ಮಾರ್ಕೆಟಿಂದ ಸ್ಯಾಟಲೈಟ್ ಬರೋದಕ್ಕೆ 20 ನಿಮಿಷ ಆಯಿತು. ಇಲ್ಲಿ ಬಸ್ ಸ್ಟಾಪ್ ಎಲ್ಲಿ ಇಳ್ಕೊಂಡ್ರೆ ಅದ್ರ ಆಪೋಸಿಟೇ ಮೈಸೂರಿಗೆ ಹೋಗೋ ಬಸ್ಸುಗಳಿದೆ ಅಂತೆ. ಅದು ಇದೆಲ್ಲ ಬಸ್ ಸ್ಟಾಪು. ಅದು ಮೈಸೂರು ಕಡೆ ಹೋಗೋ ಬಸ್ ಸ್ಟಾಪ್. ಈ ಕಡೆ ಸುತ್ಕೊಂಡು ಹೋಗ್ಬೇಕು. ಬಂದಿದ ತಕ್ಷಣ ಬಸ್ ಇತ್ತು. ಮೈಸೂರು ಎಷ್ಟೊತ್ತು ಹೋಗುತ್ತೆ ಸರ್?
12 ಗಂಟೆ ಆಗುತ್ತೆ.
ಟಿಕೆಟ್ ಆದರೆ ಎಷ್ಟು? ಟಿಕೆಟ್ಗಾದರೆ ಎಷ್ಟು ಅಮೌಂಟು?
ಟಿಕೆಟ್ಗಾದ್ರೆ 162.
ಫೈನಲ್ ಆದರೆ 7:30ಗೆ ಬಿಟ್ಟರೆ 11 ಗಂಟೆಗೆ ಹೋಗ್ತಾಯಿತ್ತು. ಇದು 8:30ಗೆ ಬಿಟ್ಟಿದ್ದಾರೆ, 12 ಗಂಟೆಗೆ ಹೋಗುತ್ತೆ. ಸೇಮ್ ಟೈಮಿಂಗ್ ಆಯಿತು. ಅಲ್ಲೋಗಿ ನೋಡೋಣ. ಇದು ಚನ್ನಪಟ್ಟಣ ಬಸ್ ಸ್ಟಾಪು. ಬೆಂಗಳೂರು ಬಸ್ಸುಗಳು. ಆ ಕಡೆ ಹೋದರೆ ವೋಲ್ವೋ ಬಸ್ಸು ಸ್ಟಾಪುಗಳು. ಈ ಕಡೆ KSRTC, BMTC. ಅಲ್ಲಿ ನೋಡಿ, BMTC ಒಂದಿದೆ.
ಆ್ಯಕ್ಚುಲಿ ನಾನು ಚಾಮುಂಡಮ್ಮನ ದರ್ಶನಕ್ಕೆ ಅಂತ ಹೋಗಿದ್ದು, ಅಲ್ಲಿ ಬೇರೆ ಏನೋ ದರ್ಶನ ಆಯಿತು. ನಾನು ಬಸ್ಸಲ್ಲಿ ಹೋಗ್ತಾ ಇದ್ದಾಗ ಒಬ್ಬರು ಆಂಟಿ, ನೀನು ಫಸ್ಟು nanjundeshwarನ ದರ್ಶನ ಮಾಡಿಕೊಂಡು ಆಮೇಲೆ ಚಾಮುಂಡಿ ದರ್ಶನಕ್ಕೆ ಹೋಗಮ್ಮ, ಟೈಮ್ ಸೆಟ್ ಆಗುತ್ತೆ ಅಂದರು. ಆಯಿತು ಅಂತ ನಾನು nanjanaguduಗೆ ಹೋದೆ. nanjanaguduಗೆ ಹೋದರೆ ಅಲ್ಲಿ ತುಂಬ ರಶ್ ಇತ್ತು. ನನ್ನ ಪಕ್ಕ ಇರೋ ಹುಡುಗ ಕಿತ್ಲಾಡ್ತಾ ಇದ್ದ ಕಂಡಕ್ಟ್ರ್ ಜೊತೆ, ಲೇಟಾಗಿ ಬಂದ್ರಿ ಅಂತ.
ಎಲ್ಲರ ಮುಂದೆ ಇದು ಮಾಡಬಾರ್ದು ನೀನು. ಬೇರೆ ನಾನು ಕಳ್ತನಕ್ಕೆ ಹೋಗಿಲ್ಲ, ತಿಂಡಿ ಮಾಡಕ್ ಹೋಗಿರೋದು. ನಾನು ಕಳ್ತನಕ್ಕೆ ಹೋಗಿಲ್ಲ, ತಿಂಡಿ ಮಾಡಕ್ ಹೋಗಿರೋದು. ಬೈ ಚಾನ್ಸ್ ನೀನೇ ಬಂದಿದ್ರೆ, ನಾನು ಬೇಗ ಬಂದ್ರೆ ಏನಂತೀಯ ಗೊತ್ತಾ? ಏಯ್, ತಿಂಡಿ ತಿನ್ನೋದು ಬೇಡ, ಎಷ್ಟು ಅರ್ಜೆಂಟ್ ಮಾಡ್ತೀರಾ ಅಂತ ನೀನೇ ಅಂತೀಯ. ಸುಮ್ಮನೆ ಕೂತ್ಕೋ, ಪರವಾಗಿಲ್ಲ. ಏನಮ್ಮ ಟಿಕೆಟ್ ಹಿಂದೆ?
ಅವ್ರು ಆಕ್ಚುಲಿ ಯೂಸ್ ಮಾಡೋ ಥರ ತರಬೇಕು ಅಲ್ವಾ?
ಪಾಪ ಇವ್ರು ನೋಡಿ, ಬೇಗ ಹೋಗ್ಬೇಕಂತ ಹೇಳ್ದೆ, 12 ಗಂಟೆ ಆಗುತ್ತೆ ಅಂತ. ನೀನ್ ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತೀಯ? ಅಯ್ಯ, ನೀನ್ ಕೆಲಸ ಇದ್ರೆ ನಾನ್ ಸ್ಟಾಪ್ ಹೋಗೋಣ. ಅದಕ್ಕೆ ನಾನು ಹೇಳ್ದೆ, ನೀನ್ ಫಸ್ಟೇ ಹೇಳಿದ್ರೆ ನಾನ್ ಸ್ಟಾಪ್ ಹೋಗೋಣ ಅಂತ ಹೇಳ್ತಿದ್ದೆ. ಬಾಯಿಗೆಲ್ಲ ಬಂದು
ಏನೋ ಏಳು ಯೂಸ್ ಮಾಡ್ತೀರ.
ಅರ್ಜೆಂಟ್ ಇದ್ರೆ ಫಸ್ಟೇ ಹೇಳಿದ್ರೆ ನಾನು ನಾನ್ ಸ್ಟಾಪ್ ಹೋಗ್ತಾ ಇದ್ದೆ, ಹೋಗೋಣ ಅಂತ ಹೇಳ್ತಿದ್ದೆ. ಪಾಪ ಅದ್ರೊಳಗೆಲ್ಲ ಹೇಳಿ ನಾವು ಕರ್ಕೊಂಡು ಹೋಗ್ತಾ ಇರೋದು.
ಡಸ್ಟ್ ಬ್ಯಾಗ್ ತರ್ಬೋದು, ಡಸ್ಟ್ ಬ್ಯಾಗ್ ತರ್ಬೋದು. ಡಸ್ಟ್ ಬ್ಯಾಗ್ ತಂದಲ್ಲ ಅವಳು.
ಡಸ್ಟ್ ಬ್ಯಾಗ್ ಬಿಡ್ತಾರೆ.
ಬೆಂಗಳೂರಿನಿಂದ ಮೈಸೂರಿಗೆ ಬಂದೆ. 12:04 ಆಯಿತು. ಇಳ್ದಿದ ತಕ್ಷಣವೇ nanjanagudu ಬಸ್ಸುಗಳು ಇದೆ, ಅದರಲ್ಲಿ ಹತ್ತದೆ. ಬಸ್ಸಲ್ಲಿ ಒಬ್ಬರು ಆಂಟಿ ಹೇಳಿದ್ರು, nanjanagudu ದರ್ಶನ ಮಾಡಿಕೊಂಡು ಆಮೇಲೆ ಚಾಮುಂಡಿ ಬೆಟ್ಟಕ್ಕೆ ಬನ್ನಿ ಅಂತ. ಆವಾಗ ಬೇಗ ಆಗುತ್ತೆ. ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ ಸ್ಟಾಪು ಅಲ್ಲೇ nanjanagudu ಬಸ್ಸು ನಿಲ್ಲಿಸುತ್ತೆ, ಅಲ್ಲೇ ಇಳಿದು ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಬೇಜಾನ್ ಬಸ್ಸುಗಳಿದೆ ಇಲ್ಲಿರೋದೆಲ್ಲ nanjanagudu ಬಸ್ಸುಗಳೇ. ತುಂಬ ಜನ ಇದ್ದರು. ಮೊನ್ನೆ ತಾನೇ ಜಾತ್ರೆ ಆಯ್ತಂತೆ, ಇವತ್ತು ಹುಣ್ಣಿಮೆನಂತೆ, ಅದಕ್ಕೆ ತುಂಬ ರಶ್ ಇತ್ತು. 4 ಅವರ್ ದರ್ಶನ ಆಯಿತು. ನಾನು ಬಂದು ಚಾಮುಂಡಮ್ಮನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಆದರೆ ಇಲ್ಲಿ ಯಾರೋ ಹೇಳಿದ್ರು ಅಂತ nanjanaguduಗೆ ಬಂದೆ. nanjanaguduಲ್ಲೇ ಟೈಮ್ ಆಗೋಯಿತು, 4:30 ಆಗೋಯಿತು. ಆಮೇಲೆ ಬಸ್ ಸ್ಟಾಪ್ಗೆ ಹೋಗೋದಕ್ಕೆ 5 ಗಂಟೆ ಆಯಿತು. ಇನ್ನು ನಾನು ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಇವತ್ತು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಚಾಮುಂಡಮ್ಮನ ದರ್ಶನನೇ ಮಾಡಲಿಲ್ಲ. ಹಾಗೆ ನಾನು ವಾಪಸ್ ರಿಟರ್ನು ಬ್ಯಾಂಗ್ಳೂರ್ ಕಡೆ ಬಂದುಬಿಟ್ಟೆ. ನಾನು ಏನೋ ದರ್ಶನ ಮಾಡೋಕ್ಕೋಗಿ ಏನೋ ದರ್ಶನ ಮಾಡ್ಕೊಂಡು ಬಂದೆ. ಇದು ನಮ್ಮ ಮನೆ ದೇವರು. ನಾನು ನನ್ನ ಮಗ 9 ತಿಂಗಳಲ್ಲಿ ಕೂದಲು ಕೊಡೋಕ್ಕೆ ಅಂತ ಹೋಗಿದ್ದಿದ್ದು, ಮತ್ತೆ ಹೋಗಿರಲಿಲ್ಲ. ಅದಕ್ಕೆ ದೇವರೇ ಏನಾದರೂ ಕರೆಸ್ಕೊಂಡಿರಬೇಕು. 15 ವರ್ಷ ಮೇಲೆ ಆಗೋಗಿದೆ ದೇವಸ್ಥಾನಕ್ಕೆ ಹೋಗಿ. ಇದು ಅಮ್ಮನವ್ರ ದೇವಸ್ಥಾನ, ಪಾರ್ವತಮ್ಮ ದೇವಸ್ಥಾನ, ಶಿವನ ಪಕ್ಕನೇ ಇದೆ. ಇಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕೆ ಬಿಡೋದಿಲ್ಲ, ಆದರೂ ನಾನು ಸ್ವಲ್ಪ ಸ್ವಲ್ಪ ಮಾಡಿದೆ. ತುಂಬ ಸ್ಟ್ರಿಕ್ಟು. ಈ ಶಿವ ಅಂದಮೇಲೆ ನಂದಿ ಇರಲೇಬೇಕಲ್ವ. ಇದು ನಂದಿ ವಿಗ್ರಹ, ದೊಡ್ಡ, ತುಂಬ ದೊಡ್ಡದು. ಅದು ಹೊರ್ಗಡೆ ಇದೆ. ಎಲ್ಲ ಅಲ್ಲಿ ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಮಾಡಿ ಎಲ್ಲರೂ ಕೂತ್ಕೊತಾ ಇದ್ರು. ದೇವಸ್ಥಾನದ ದರ್ಶನ ಆದಮೇಲೆ ಹೊರ್ಗಡೆ ಬರ್ತೀವಲ್ವ, ದೇವಸ್ಥಾನದ ಹೊರಾಂಗಣ ಇದು. ಎಲ್ಲರೂ ಕೂತು ಒಂದು 5 ನಿಮಿಷ ಆಮೇಲೆ ಹೊರ್ಗಡೆ ಬರ್ತಾರೆ.
ದೇವಸ್ಥಾನದ ಆಚೆ ಇಲ್ಲಿ ಮೊದಲು ಆನೆಗಳಿತ್ತು, ಇವಾಗ ಕಾಣಿಸ್ಲಿಲ್ಲ. ಇವಾಗ ಇದೆಯೋ ಇಲ್ವೋ ಗೊತ್ತಿಲ್ಲ. ಗರ್ಭಗುಡಿ ಆಚೆ ಬಂದಿದ ತಕ್ಷಣವೇ ಪ್ರಸಾದ ಅಲ್ಲಿ ಲಾಡು ಕೊಡ್ತಾರೆ. ಒಂದು ಪ್ಯಾಕಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಎರಡು ಲಾಡು ಕೊಡ್ತಾರೆ ಒಂದು ಪ್ಯಾಕಲ್ಲಿ.
ನಾಲ್ಕು ಲಾಡು 100 ರೂಪಾಯಿ. ಒಂದು ಲಾಡು ಒಂದು ಪ್ಯಾಕಲ್ಲಿ ಎರಡು.
ಹೊರ್ಗಡೆ ಬಂದಿದ ತಕ್ಷಣ ಇಲ್ಲಿ ಹೊಗೆ ಹಾಕೋದು ಒಂದು ಸಾಂಬ್ರಾಣಿ ಅಂತಾರೆ, ಅದು ಹಾಕೋ ಜನ ಇದ್ದರು. ನೋಡಿ, ಇಲ್ಲಿ ಸಾಂಬ್ರಾಣಿ ಎಲ್ಲ ಹಾಕ್ತಾಯಿದ್ರು. ಇಲ್ಲಿ ಟೆಂಟ್ಗಳನ್ನ ಕಟ್ಕೊಂಡು ಅಲ್ಲಿ ಮಲಗಿದ್ರು ಕೆಲವು ಜನ. ತುಂಬ ದೂರದಿಂದ ಬಂದಿರ್ತಾರೆ. ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಆ ಟೆಂಟ್ಗಳಲ್ಲಿ ಉಳಿದಿದ್ರು. ಆಮೇಲೆ ಇಲ್ಲಿ ಊಟದ ವ್ಯವಸ್ಥೆನೂ ಇದೆ, ನೀರಿನ ವ್ಯವಸ್ಥೆನೂ ಇದೆ, ಕೊಳೆ ಇದೆ.
ಹೋಟ್ಲಲ್ಲಿದ್ದೀವಿ. ಅನ್ನ ಸಾಂಬಾರು ತಿನ್ನೋದು. ಇನ್ನೂ ಬಂದಿಲ್ಲ, ಬರ್ತದೆ, ಲೇಟ್ ಆಗುತ್ತೆ. ಅನ್ನ ಸಾಂಬಾರು ಆರ್ಡ್ರ್ ಮಾಡಿದ್ದೆ, ತಿಂತಾ ಇದ್ದೀನಿ.
ಇವೆಲ್ಲ ಒಟ್ಟಿಗೆನಾ?
ಬಸ್ ಹತ್ತಿದ್ದೀನಿ, ಹೋಗ್ತಾ ಇದ್ದೀನಿ. ಇದು ಬಸ್ ಸ್ಟಾಪ್. ತುಂಬ ರಶ್ ಇದ್ದಾರೆ, ತುಂಬ ಹೆಂಗಸರು ಇದ್ದಾರೆ. nanjanagudu ಬಂದಿದ್ದವರೆಲ್ಲ ತುಂಬೋಗಿದ್ದಾರೆ. ಎಲ್ಲರೂ ಏನು ಹೆಂಗಸರು ಹಿಂಗಿದ್ದಾರೆ ಅಂತ ಬಸ್ಸಲ್ಲಿ ಮಾತಾಡ್ತಾ ಇದ್ದಾರೆ ಅಲ್ಲಿ ಅಂಕಲ್.
ಊಟ ಮಾಡಿದ್ರಾ? ಹ್ಞೂ, ಅಲ್ಲಿ ಬಿಟ್ಬಿಟ್ಟು ಹೋದ್ರು.
ತುಂಬ ಹೆಂಗಸರಂತೆ ಇವತ್ತು. ಏನು ಎಷ್ಟು ಜನ ತುಂಬೋಗಿದ್ದಾರೆ ಅಂತ ಇದ್ದಾರೆ.